ಇಲ್ಲಿ ನಮ್ಮೂರಲ್ಲಿ ಏನಾಗಿದೆ ಅಂತಂದರೆ, ಸುಮಾರು 30-40 ವರ್ಷದಿಂದ ನಮಗೆ ಗೊತ್ತಿರೋಂಗೆ ನಮ್ಮ ತಾತ ಮುತ್ತಾತರು ಇಲ್ಲಿ ಉಳುಮೆ ಮಾಡ್ಕೊಂಡು ಪೊಸಿಷನಲ್ಲಿ ನಾವಿದ್ದೀವಿ. ಇವತ್ತು ಏನಾಗಿದೆ ಅಂತಂದರೆ, ಆರ್ಥಿಕವಾಗಿ ಉಳ್ಳಂಥವ್ರು ಬೇರೆ ಬೇರೆ ಊರಿಂದ ಬಂದುಬಿಟ್ಟು ನಮ್ಮ ತಂದೆಯರಾಗಿರ್ಬೋದು, ನಮ್ಮನ್ನೆಲ್ಲರನ್ನೂ ಕೂಡ ಒಕ್ಕಲೆಬ್ಸೋಕ್ಕೆ ಇಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಕಾರಣ ಇಷ್ಟೇ, ಯಾಕೆ ಅಂತಂದರೆ ಅವ್ರ ಹತ್ರ ಏನಿದೆ, ಭೂಮಿಯ ಒಂದು ದಾಖಲೆಯನ್ನು ಇಟ್ಕೊಂಡಿದ್ದಾರೆ. ನಮ್ಮ ಹೆಸರಿಗೆ ಆಗ್ಬಿಟ್ಟಿದೆ ಇದು ದಾಖಲೆ, ನೀವು ಈ ಒಂದು ಪೊಸಿಷನನ್ನು ಬಿಡಬೇಕಾಗತ್ತೆ, ಎಂಜಾಯ್ಮೆಂಟನ್ನು ಬಿಡಬೇಕಾಗತ್ತೆ ಅಂತ ಕೇಳ್ಕೊತಿದ್ದಾರೆ. ಅವ್ರಿಗೆ ಎಂಜಾಯ್ಮೆಂಟ್ ಕೊಟ್ಟವ್ರು ಯಾರು? ನಮಗೆ ಅದೊಂದು ಮೇನ್ ಕ್ವಶನ್ ಬೇಕಾಗಿದೆ. ನಮಗೆ ನಾವು ಕ್ವಶನ್ ಕೇಳಿದ್ರೆ ನಮಗೆ ಉತ್ತರ ಬೇಕಾಗಿದೆ ಅಧಿಕಾರಿಗಳಿಂದ. ನಿಮಗೆ ನಾವು ಇಲ್ಲಿ ಇರಬೇಕಾದ್ರೆ ನಿಮ್ಮನ್ನು ಎಲ್ಲಿ ಚೈನ್ ಹಿಡಿದು ನಿಮ್ಗೆ ಯಾರು ಅಳತೆ ಮಾಡಿದ್ರು, ಅಳತೆ ಮಾಡಿದಂಥ ಅಧಿಕಾರಿಗಳು ಯಾರು? ಆ ಒಂದು ನಮಗೆ ಉತ್ತರ ಬೇಕಾಗುತ್ತೆ. ನಾವು ಯಾವುದೇ ಕಾರಣಕ್ಕೂ ಬಿಡುವಂಥವ್ರಲ್ಲ ನಾವು. ಯಾಕೆಂದರೆ ನಾವು ಇದನ್ನೇ ನಾವು ನಂಬಿ ಬದುಕ್ತಾ ಇದ್ದೀವಿ. ಹಾಗಾಗಿ ನಮಗೆ ಪರ್ಯಾಯವಾಗಿ ಬೇರೆ ಮಾರ್ಗ ನಮಗೆ ಇಲ್ಲ, ನಮಗೆ ಬೇರೆ ಜಮೀನುಗಳು ಕೂಡ ಇಲ್ಲ. ಹಾಗಾಗಿ ಈ ಒಂದು ತಾಲೂಕು ಆಡಳಿತ ಆಗ್ಬೋದು, AC ಆಗಿರ್ಬೋದು, DC ಆಗಿರ್ಬೋದು, ಮುಂದುವರೆದು ಕಂದಾಯ ಅಧಿಕಾರಿಗಳು ಆಗ್ಬೋದು, ಕಂದಾಯ ಮಿನಿಸ್ಟ್ರುಗಳು ಇದಕ್ಕೆ ತುರ್ತಾಗಿ ನೀವು ಈ ಒಂದು ನಿರ್ದೇಶನವನ್ನು ನಮಗೆ ಇಲ್ಲಿ ಈ ಒಂದು ದಸೂಡಿ ಪಂಚಾಯಿತಿ ಮರೆನಾಡು ಗ್ರಾಮಕ್ಕೆ ಈ ಒಂದು ರೈತರಿಗೆ ನೀವು ನ್ಯಾಯವನ್ನು ಒದಗಿಸ್ಬೇಕಾಗುತ್ತದೆ. ಯಾಕಪ್ಪ ಅಂತಂದರೆ, ನಾವು ಈ ಮುಂದುವರೆದು ನೀವೇನಾದ್ರು ಅತಿಕ್ರಮವನ್ನು ಪ್ರವೇಶವನ್ನು ಮಾಡೋಕ್ಕೆ ಏನಾರು ಆರ್ಥಿಕತೆ ಉಳ್ಳಂಥವ್ರು ಇಲ್ಲಿ ಬಂದರೆ ನಾವು ಯಾವುದೇ ಕಾರಣಕ್ಕೂ ಬಿಡೋರಲ್ಲ. ಈ ಒಂದು ಬುಡಕಟ್ಟ ಸಮುದಾಯ ತುಂಬ ಒಂದು ಹಿಂದುಳಿದಂಥ ಸಮುದಾಯ ಆಗಿದೆ. ಇಲ್ಲಿ ಆರ್ಥಿಕವಾಗಿ ಯಾರೂ ಸಬಲರಿಲ್ಲ, ಹಾಗೆ ಒಂದು ಆಮೇಲೆ ಶಿಕ್ಷಣವಾಗಿ ಯಾರು ಕೂಡ ಸಬಲರಿಲ್ಲ, ಆರ್ಥಿಕವಾಗಿ ಸಬಲರು, ಸಾಮಾಜಿಕವಾಗಿ ಸಬಲರು ಯಾರೂ ಇಲ್ಲ ಇಲ್ಲಿ. ಹಾಗಾಗಿ ಎಲ್ಲ ಒಂದು ಆಡಳಿತಗಳು ಏನು ಮಾಡಬೇಕಂತಂದರೆ, ಈ ಒಂದು ತಳ ಸಮುದಾಯವನ್ನು ನೀವು ಗುರುತಿಸಿ ಈ ಒಂದು ಮುಗ್ಧ ರೈತರಿಗೆ ಒಂದು ಪರಿಹಾರವನ್ನು ಕೊಡಬೇಕಾಗತ್ತೆ. ಈ ಒಂದು ಏನು ಈ ಒಂದು ಅವಧಿಯಲ್ಲಿ ಎಲ್ಲ ಒಂದು ಈ ಒಂದು ಕಡತಗಳನ್ನು ಪರಿಶೀಲಿಸಿ ಏನು ಸಾಗುವಳಿ ಆಗಿದೆಯೋ ಅವೆಲ್ಲವನ್ನು ಕೂಡ ಖುಲಾಸೆ ಮಾಡಿಸಿ, ಈಗ ಹದ್ದುಬಸ್ತಲ್ಲಿ ಯಾರಿದ್ದಾರೋ, ಪೊಸಿಷನ್ ಎಂಜಾಯ್ಮೆಂಟ್ ಯಾರು ಮಾಡ್ತಿದ್ದಾರೋ ಅವರವ್ರ ಹೆಸರಿಗೆ ಕರೆಕ್ಟಾಗಿ ಎಷ್ಟೆಷ್ಟು ಪೊಸಿಷನ್ ಮಾಡಿದಾರೋ ಅಷ್ಟನ್ನು ಎಲ್ಲನೂ ಕೂಡ ತಹಶೀಲ್ದಾರ್ ಆಗಿರ್ಬೋದು, DC, ಕಂದಾಯ ಮಂತ್ರಿಗಳಂತೂ ನೀವು ಅಚ್ಚುಕಟ್ಟಾಗಿ ಬಂದು ನೀವು ಆ ಸ್ಪಾಟನ್ನು ವೆರಿಫಿಕೇಷನ್.
ಹುಳಿಯಾರ್ ಹೋಬಳಿ ದಸೂಡಿ ಗ್ರಾಮ ಪಂಚಾಯಿತಿಯ ಎಳೆಗೊಲ್ರ ಮರೆನಾಡು ಭಾಗದಲ್ಲಿ ಇವತ್ತೇನು ರೈತರನ್ನ ಒಕ್ಲೆಬ್ಬಿಸೋ ಕೆಲಸ ಮಾಡ್ತಾ ಇದ್ದಾರೋ, ಇವರು ತಾತ ಮುತ್ತಾತ ಕಾಲಿಂದ 35 ಉಳುಮೆ ಮಾಡ್ಕೊಂಡು ಇವತ್ತು ಅಧಿಕಾರದ
ಯಾಕೆ ಇಲ್ಲಿ ನೋಡಿ, ಬರೋದು ಬಾಯಲ್ಲಿ. ಬಾಯಲ್ಲಿ ಕೇಳುತ್ತೆ, ಅವರೇ ವಾಯ್ಸ್ ಕೇಳುತ್ತೆ. ಹಿಡ್ಕ.
ಇದನ್ನು ಬಳಸಿ, ಪ್ರಭಾವಿಗಳು ಶಕ್ತಿ ಬಳಸಿ ಎಲ್ಲೋ ದೂರದಲ್ಲಿ ಮೈಸೂರು, ಬೆಂಗಳೂರು, ಶಿರಾ ಈ ಭಾಗದಲ್ಲಿ ಕುಂತಿರೋದ್ರಿಂದ ಈ ಭಾಗಕ್ಕೆ ಅವ್ರು ಯಾವುದೇ ಸಂಬಂಧ ಪಡದೇ ಇದ್ರು ಕೂಡ ಅವರಿಗೆ ನಕಲಿ ಇದನ್ನ ಮಾಡಿಸಿ ಸಾಗುವಳಿ ಕೊಟ್ಟು ಅವ್ರಿಗೆ ದಾಖಲೆ ಮಾಡಿಸ್ಕೊಟ್ಟಂತ ಕೆಲಸ ಮಾಡಿ ಇವತ್ತು ಆ ಭಾಗದಲ್ಲಿದ್ದ ಮುಗ್ಧ ರೈತರುಗಳನ್ನ ಒಕ್ಲೆಬ್ಬಿಸೋ ಕೆಲಸ ಮಾಡ್ತಾರೆ.
ವಿಡಿಯೋ ಮಾಡಕ್ ಬರಲ್ಲಪ್ಪ.
ಇದನ್ನ ದಯವಿಟ್ಟು ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಇದ್ರ ಬಗ್ಗೆ ಗಮನ ಹರಿಸಿ ಈ ಭಾಗದ ರೈತರುಗಳಿಗೆ ಮರಣ ಶಾಸನ ಬರೆಯೋದ್ರಿಂದ ತಪ್ಪಿಸಿ ದಯವಿಟ್ಟು ಎಲ್ಲ ಅಧಿಕಾರಿಗಳು ಇದು ಸ್ಪಂದಿಸಬೇಕು, ಶಾಸಕರು ಕೂಡ ಇದಕ್ಕೆ ಸ್ಪಂದಿಸಬೇಕು. ಈ ಭಾಗದ ರೈತರಿಗೆ ನ್ಯಾಯ ಕೊಡಿಸ್ಬೇಕು. ಕೊಡಿಸ್ಲಿಲ್ಲ ಅಂದರೆ ಈಗಾಗಲೇ 2-3 ಬಾರಿ ಹೋರಾಟ ಮಾಡಿದ್ದಾರೆ. ಮುಂದೆ ಕೂಡ ಇದು ವಿರುದ್ಧವಾಗಿ ಎಲ್ಲ ತಾಲೂಕಿನ ಎಲ್ಲ ಪ್ರಗತಿಪರರು ಇವ್ರ ಜೊತೆ ಕೈ ಜೋಡಿಸಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಲಿಕ್ಕೆ ಕೂಡ ಸಿದ್ಧವಿದ್ವಿ. ದಯವಿಟ್ಟು ಆ ಭಾಗದ ರೈತರಿಗೆ ನ್ಯಾಯ ಕೊಡಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತೀವಿ.
ಹುಳಿಯಾರ್ ಹೋಬಳಿ ದಸೂಡಿ ಗ್ರಾಮ ಪಂಚಾಯಿತಿ ಮರೆನಾಡು ಸರ್ವೆ ನಂಬರ 212, 213 ಏನು ಈಗ 100 ಎಷ್ಟಕ್ಕೆ
256 ಎಕರೆ ಒಂದು
300 ಚಿಲ್ಲರೆ ಎಕರೆ ಎರಡು ಸರ್ವೆ ನಂಬರಿಂದ.
300 ಎಕರೆ ಏನು ಎರಡು ಸರ್ವೆ ನಂಬರಿಂದ ಇದೆ.
ಸುಮಾರು.
ಈಗ ಏನು ಈಗ 26 ಜನ ಬಂದು ಆಕ್ರಮಿಸಿದಾರಲ್ಲಿ ಯಾವುದೇ ಒಂದು ಮಂಜೂರಾತಿ ಎಲ್ಲ ಫೇಕ್ ಮಾಡ್ಕೊಂಡು ಇಲ್ಲಿ ಅಲ್ಲಿರೋ ಅಂಥ 26 ಜನಕ್ಕೆ ಇದು ಸ್ಥಳ ಯಾವುದು ಗೊತ್ತಿಲ್ಲ, ಜಮೀನು ಯಾವುದು ಅಂತ ಗೊತ್ತಿಲ್ಲ. ಇಲ್ಲಿ ನಮ್ಮ ಸಮುದಾಯವನ್ನು ಎಲ್ಲ ಕಡೆಗೂ ಅಷ್ಟೇ ಎತ್ತಲಿಕ್ಕೊಂಡು ನಮಗೆ ವಂಚನೆ ಮಾಡ್ತಾರೆ ಬಿಟ್ಟರೆ ಇವ್ರಿಗೇನು ಗೊತ್ತಿಲ್ಲ, ಇವರು ದನ ಕಾಯರು, ಕುರಿ ಕಾಯರು, ಇವರು ಕಾಡುವಾಸಿಗಳು, ಇವ್ರಿಗೇನು ಗೊತ್ತಿಲ್ಲ ಅಂತ ಹೇಳಿ ಅವರ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡು ನಮ್ಮನ್ನು ತುಂಬ ಅನ್ಯಾಯ ಮಾಡ್ತಿದ್ದಾರೆ.
ಲಂಬಾಣಿ ಸಮುದಾಯ.
ಈಗ ಅಲ್ಲಿ ತುಂಬ ಸಮುದಾಯಗಳಿದೆ, ಲಂಬಾಣಿ ಸಮುದಾಯ ಇರ್ಬೋದು, ಮತ್ತು ಒಕ್ಕಲಿಗರಾಗಿರ್ಬೋದು, ದಲಿತರಾಗಿರ್ಬೋದು, ನಾಯಕರಾಗಿರ್ಬೋದು, ಕಾಡುಗೊಲ್ಲರಾಗಿರ್ಬೋದು, ಎಲ್ಲರಿಗೂ ತುಂಬ ಜನ ಇದ್ದಾರೆ ಅಲ್ಲಿ. ಇವರೆಲ್ಲರಿಗೂ ಅತಿಕ್ರಮಣ ಮಾಡ್ಕೊಂಡು ಅವರೇನು ಈಗ ಅನ್ಯಾಯ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಕೂಲಂಕುಷವಾಗಿ ಎಲ್ಲರಿಗೂ ಮನವಿ ಕೊಟ್ಟಿದ್ದಾರೆ. ತಹಶೀಲ್ದಾರ್ ಆಗ್ಬೋದು, DC ಆಗಿರ್ಬೋದು, AC ಆಗಿರ್ಬೋದು. ಆಮೇಲೆ ಇನ್ನೊಂದೇನೆಂದರೆ ಈಗ ಅದು ಒಂದು ಪಟ್ಪಟ್ಟೆ 4-4 ಎಕರೆ ಹೆಂಗೆ ಮಾಡಿದ್ದಾರೆ ಅಂದರೆ ಇದು ಅಚ್ಚು ಹೊಡೆದ ಥರ ಮಾಡಿದ್ದಾರೆ. ಒಂದು ಸಮುದಾಯದ ಪರವಾಗಿ ಅಲ್ಲಿ ಕೆಲಸ ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿ ಅಲ್ಲಿ ಸ್ಥಳೀಯವಾಗಿ ಯಾರು ಉಳುಮೆ ಮಾಡಿದ್ದಾರೆ, ಇವ್ರು ಉಳುಮೆ ಮಾಡಿದವ್ರಿಗೆ ಯಾರಿಗೂ ಒಂದು ನ್ಯಾಯ ಸಿಕ್ಕಿಲ್ಲ ಇಲ್ಲಿವರೆಗೂ. ಮುಂದಿನ ದಿನಗಳಲ್ಲಿ ಏನಾದರೂ ಅವ್ರಿಗೆ ಈಗ ನ್ಯಾಯ ಸಿಕ್ಕಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಒಂದು ತುಂಬ ಹೋರಾಟ ಮಾಡಬೇಕಾಗುತ್ತೆ. ಈಗಾಗಲೇ ಕೃಷ್ಣ ಬೈರೇಗೌಡರು ಕೂಡ ಮನವಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೃಷ್ಣ ಬೈರೇಗೌಡರು ಈ ಕೂಡಲೇ ಇದನ್ನ ಸ್ಪಂದಿಸಿ ಮನವಿ ಸ್ಪಂದಿಸಿ ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಬೇಕು ಅಂತೇಳಿ ಮನವಿ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೇನಾದ್ರು ಸ್ಪಂದಿಸಿಲ್ಲ ಅಂದರೆ ನಮ್ಮ ಕಾಡುಗೊಲ್ಲ ಸಮಾಜ ಇದಕ್ಕೆ ಉಗ್ರವಾದ ಅಂತ ಹೋರಾಟ ಮಾಡಬೇಕಾಗುತ್ತೆ. ಎಲ್ಲ ಕಡೆ ಎಲ್ಲ ಸಮಾಜನೂ ಸೇರಿ ನಾವು ಒಂದು ರೈತ ಬಾಂಧವಗಳು ಸೇರಿ ಇದ್ರ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ತಾಲೂಕು ಹುಳಿಯಾರು ಹೋಬಳಿ ಮರೆನಾಡು ಗ್ರಾಮದ ಗ್ರಾಮಸ್ಥರು ಹಾಗೂ ಆಜುಬಾಜು ಗ್ರಾಮಸ್ಥರು 212 ಮತ್ತು 213ನೇ ಸರ್ವೆ ನಂಬರ್
ಕ್ಯಾಮ್ರಾ ಮುಚ್ಕಂತೆ.
ಇರಿ, ಸಪ್ರೇಟ್ ಮಾತಾಡಿರಿ.
ಬಾಬ್ತು. ಇದ್ರ ಬಗ್ಗೆ ಸುಮಾರು ರೈತರೆಲ್ಲ ಸುಮಾರು 50 ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಅವರು ಬಂದಿರತಕ್ಕಂಥ ಜಮೀನನ್ನು ಯಾರೋ ಹೊರ್ಗಡೆಯವರು, ಮೈಸೂರು, ಮಂಡ್ಯ, ಮದ್ದೂರು ಕಡೆಯವ್ರು ಬಂದ್ಬಿಟ್ಟು ಅದು ಯಾವ ರೀತಿ ಮಾಡ್ಕೊಂಡ್ರು ಏನು ಅಂತ ಗೊತ್ತಿಲ್ಲ. ಎಲ್ಲ ಫೇಕ್ ಮಾಡಿಬಿಟ್ಟು ಅದನ್ನು ಖಾತೆ ಮಾಡಿಸ್ಕೊಂಡಿದ್ದಾರೆ. ಎಲ್ಲ ಈಕ್ವಲ್ 4 ಎಕರೆ 4 ಎಕರೆ 4 ಎಕರೆ ಮಾಡಿಸ್ಕೊಂಡ್ಬಿಟ್ಟು ಅವ್ರಿಗೆ ಬೇಕಾದಂಥ ತಿದ್ದುಪಡಿಗಳ್ನ ಮಾಡ್ಕೊಂಡು ಅವ್ರು ಯಾವ ಥರ ಮಾಡಿರು ಅಂತ ಗೊತ್ತಿಲ್ಲ. ನಾವು ರೈತರು 50 ವರ್ಷದಿಂದ ನಾವು ಅನುಭವ ಇದ್ದೀವಿ. ನಮ್ಮನ್ನು ಒಕ್ಲೆದಾರ್ಸಕ್ಕೆ ಬಂದಿದ್ದಾರೆ. ಹಂಗಾಗಿ ನಾವು ಯಾವುದೇ ಕಾರಣಕ್ಕೂ ನಾವು ನಮ್ಮ ಭೂಮಿನ ನಾವು ಬಿಡಲ್ಲ. ನಮಗೆ ಬೇರೆ ಭೂಮಿ ಇಲ್ವಲ್ಲ, ನಮ್ಮ ರೈತರಿಗೆ ಬೇರೆ ಭೂಮಿನೇ ಇಲ್ಲ. ಅದು ಬಿಟ್ಟರೆ ಹೂಳಕ್ಕೂ ಸಹ ಜಾಗ ಇಲ್ಲ. ಹಾಗಾಗಿ ಹಿಂದೆ ಈಗಾಗಲೇ ಎಲ್ಲ ತನಿಖೆನೂ ಆಯ್ತು. ಹಾಗಾಗಿ ಈಗ ಅದ್ರ ಮೇಲೆ FIRಗಳು ಆದವು, ಆ ಸ್ಪಾಟ್ಗೂ ಹೋಗಿ ಬಂದರು, ಗಲಾಟೆಗಳಾದವು. ಆ ರೈತರುಗಳೆಲ್ಲ ಬಂದು ಇಡೀ ಮರೆನಾಡು ಪಾಳ್ಯ ಆಜುಬಾಜು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ರೈತರು ಏನು ಅರ್ಹ ಫಲಾನುಭವಿಗಳಿದಾರೋ ಅವರೆಲ್ಲ ಸೇರಿ ತಹಸೀಲ್ದಾರ್ ಆಫೀಸ್ ಮುಂದೆ ಧರಣಿನೂ ಸಹ ಕುತ್ಕೊಂಡ್ರು. ಆಗ AC ಬಂದು ಅವ್ರ ಆಶ್ವಾಸನೆಯನ್ನು ಕೊಟ್ಟರು. ಆ VRIಗಳ ರಿಪೋರ್ಟನ್ನು ಹಾಕಿ ಸಮರ್ಪಕವಾಗಿ ಅದನ್ನು ಏನೈತೋ ತಾಂಬರ್ರಿ, ಅದ್ರ ಬಗ್ಗೆ ನಾನು ಕೂಲಂಕುಷ ತನಿಖೆ ಮಾಡಿ ಅದನ್ನೆಲ್ಲ ಸಾಗುವಳಿ ವಜಾ ಮಾಡ್ತಕ್ಕಂಥ ಒಂದು ನಿಟ್ಟಿನಾಗೆ ನಾನು ಸಾಕ್ತೀನಿ ಅಂತ ಹೇಳಿದರು. ಅದನ್ನು ಮಾಡೇ ಮಾಡ್ತಾರೆ ಅಂತ ಅಂದು ನಾವು ಇಲ್ಲಿನವರೆಗೂ ಕಾದ್ವಿ. ಯಾಕೆ ಅದು ಸ್ವಲ್ಪ ಕುಂಠಿತ ಆಗ್ತಾ ಬಂತು, ಪ್ರೋಸೆಸ್ಸು ಲೇಟ್ ಆಗ್ತಾ ಬಂದಿರೋದಕ್ಕೆ ಮತ್ತೆ ನಾವೆಲ್ಲ ರೈತರು ಸೇರ್ಕೊಂಡು ಇವತ್ತು ಇನ್ನು ಮತ್ತೊಂದು ಮನವಿಯನ್ನು ಕೊಟ್ಟು ತಹಸೀಲ್ದಾರರನ್ನು ಕೇಳಿವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಮ್ಮ ಜಮೀನನ್ನು ನಮಗೆ ಉಳಿಸ್ಕೊಡ್ತಾರೆ, ನಮ್ಮ ಪ್ರಾಣವನ್ನು ಉಳಿಸ್ತಾರೆ, ಈ ಮರಣ ಶಾಸನದಿಂದ ನಮ್ಮನ್ನು ತಪ್ಪಿಸ್ತಾರೆ, ನಮ್ಮನ್ನು ಒಕ್ಲೆದ್ದಾಡ್ಸಲ್ಲ ಅಂತಂದು ನಾನಾದರೂ ಭಾವಿಸ್ಕೊಂಡು ನಮ್ಮ ಏನು AC ಅವ್ರಿಗೂ DC ಅವ್ರಿಗೂ ಮತ್ತು ತಹಸೀಲ್ದಾರ್ ಸಾಹೇಬ್ರಿಗೂ ನಾವು ಮನವರಿಕೆ ಮಾಡ್ಕೊಂತ ನಮ್ಮ ಮಾತನ್ನು ಪುರಸ್ಕರಿಸಿ ನಮ್ಮ ರೈತರಿಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ತಾರೆ. ನಮ್ಮ ಭೂಮಿಯನ್ನು ಮತ್ತೆ ನಮಗೆ ಉಳುಮೆ ಮಾಡೋಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟು ಒಂದು ನೆಮ್ಮದಿಯಾದ ಜೀವನ ಕೊಡ್ತಾರೆ ಅಂತಂದು ನಾವಾದರೂ ತಿಳ್ಕೊಂಡು ನನ್ನನ್ನು ಕರೆದು ಎರಡು ಮಾತನಾಡಲು ಅನುವು ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವು ನೋಡ್ತಾ ಇದ್ದೀರಿ BKP news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೇಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ BKP ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.